ಎಲ್ರಿಗೂ ನಮಸ್ತೆ, ನಾನು ಡಾಕ್ಟರ್ ದೀಪಿಕಾ. ಇತ್ತೀಚೆಗೆ ನ್ಯೂಸ್ನಲ್ಲಿ ಬರೀ dengue ಜ್ವರದ ಬಗ್ಗೆ ಸುದ್ದಿ. ಹಾಗಾಗಿ ಈ ವಿಡಿಯೋದಲ್ಲಿ dengue ಜ್ವರದ ಬಗ್ಗೆ, ಅದು ಹೇಗೆ ಹರಡುತ್ತೆ ಅನ್ನೋದರ ಬಗ್ಗೆ, ಅದರ ಲಕ್ಷಣಗಳ ಬಗ್ಗೆ ಹಾಗೂ ಹೇಗೆ ಪ್ರಿವೆಂಟ್ ಮಾಡ್ಬೋದು ಅದರ ಸ್ಪ್ರೆಡ್ ಆಗೋದನ್ನು ಅನ್ನೋದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ, dengue ಜ್ವರ ಅನ್ನೋದು ಬೇರೆ viral fever ಥರ ವೈರಸ್ಸಿಂದ ಹರಡುವಂತಹ ಒಂದು ಕಾಯಿಲೆ. ಇದು ಮುಖ್ಯವಾಗಿ ಈಡಿಸ್ ಈಜಿಪ್ಟಿ ಅನ್ನೋ ಹೆಣ್ಣು ಸೊಳ್ಳೆ ಡೇ ಟೈಮಲ್ಲಿ ಕಚ್ಚೋದ್ರಿಂದ ಬರುತ್ತೆ. ನೀವು ಅಂದ್ಕೊಂಡಿರ್ಬೋದು, ಸಪೋಸ್ ಆಲ್ರೆಡಿ dengue ಜ್ವರದಿಂದ ಬಳಲ್ತಿರುವವರ ಕಾಂಟ್ಯಾಕ್ಟಲ್ಲಿ ಬಂದರೆ ಈ ಜ್ವರ ಸ್ಪ್ರೆಡ್ ಆಗ್ಬೋದಾ ಅನ್ ಅಂತ ಅಂತ ಕ್ವಶನ್ ಇರ್ಬೋದು. ಬಟ್ ಆ ಥರ ಇದು ಹಬ್ಬೋದಿಲ್ಲ. ಆಲ್ರೆಡಿ ಜ್ವರದಿಂದ ಸಫರ್ ಆಗ್ತಿರುವವರ ಸ್ವೆಟ್ಟಿಂದಾಗಲಿ, ಅವರ ಬಟ್ಟೆಗಳನ್ನು ಯೂಸ್ ಮಾಡೋದ್ರಿಂದಾಗಲಿ ಅಥವಾ ಅವರ ಎಂಜಲಿಂದಾಗಲಿ ಈ ಜ್ವರ ಹಬ್ಬೋದಿಲ್ಲ. ಬದಲಿಗೆ ಅವರಿಗೆ ಕಚ್ಚಿದ ಸೊಳ್ಳೆ ನಿಮಗೆ ಕಚ್ಚಿದರೆ ಈ ಜ್ವರ ಹರಡುತ್ತೆ. ಹಾಗಾದರೆ dengue ಜ್ವರದ ಲಕ್ಷಣಗಳೇನು ಅಂತ ನೋಡೋದಾದರೆ, dengue ಜ್ವರದಲ್ಲಿ ಬೇರೆ ಜ್ವರದಲ್ಲಿ ಇರೋ ಥರನೇ ತಲೆನೋವು ಇರುತ್ತೆ, ಮೈಕೈ ನೋವು ಇರುತ್ತೆ, ಗಂಟುಗಳಲ್ಲೆಲ್ಲ ನೋವು ಇರಬಹುದು. ಈ ಗಂಟುಗಳಲ್ಲೆಲ್ಲ ನೋವು ಇರೋದ್ರಿಂದಾಗಿ ಈ ಜ್ವರಕ್ಕೆ ಬ್ರೇಕ್ ಬೋನ್ ಫೀವರ್ ಅಂತಲೂ ಕರೀತಾರೆ. ಜೊತೆಗೆ ಸ್ಕಿನ್ನಲ್ಲಿ ರ್ಯಾಷಸ್ಗಳು ಕಾಣಿಸಿಕೊಳ್ಳಬಹುದು, ಬ್ಲೀಡಿಂಗ್ ಕೂಡ ಇರಬಹುದು. ಸಪೋಸ್ ಬ್ಲೀಡಿಂಗ್ ಇದ್ದರೆ ಅದಕ್ಕೆ dengue hemorrhagic fever ಅಂತ ಹೇಳ್ತಾರೆ. ಈ dengue hemorrhagic fever ಅನ್ನೋದ್ರಲ್ಲಿ dengue ಜ್ವರದ ಎಲ್ಲ ಲಕ್ಷಣಗಳು ಇರುತ್ತೆ, ಜೊತೆಗೆ ಬ್ಲೀಡಿಂಗ್ ಕೂಡ ಇರುತ್ತೆ. ಸೊ ಬ್ಲೀಡಿಂಗ್ ಅಂತ ಹೇಳಿದ್ರೆ ಅದು ಹೊರಗಡೆಗೆ ಬ್ಲೀಡಿಂಗ್ ಕಾಣಿಸ್ಬೇಕು ಅಂತಲೇ ಏನೂ ಇಲ್ಲ, ಒಳಗಡೆ ಇಂಟರ್ನಲ್ ಬ್ಲೀಡಿಂಗ್ ಕೂಡ ಇರ್ಬೋದು, ಅಂದರೆ ಜಿ ಐ ಟ್ರ್ಯಾಕ್ಟಲ್ಲಿ ಬ್ಲೀಡಿಂಗ್ ಕೂಡ ಇರ್ಬೋದು. ಹಾಗಾದರೆ ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ? ಸಪೋಸ್ ಜಿ ಐ ಟ್ರ್ಯಾಕ್ಟಲ್ಲಿ ಇಂಟೆಸ್ಟೈನಲ್ಲಿ ಬ್ಲೀಡಿಂಗ್ ಇದ್ದರೆ ಮೋಷನ್ ಕಲರ್ ಡಾರ್ಕ್ ಆಗಿರುತ್ತೆ, ಬ್ಲ್ಯಾಕಿಶ್ ಕಲರ್ ಮೋಷನ್ ಇರುತ್ತೆ. ಹಾಗಾಗಿ ನೀವು ಜ್ವರದಿಂದ ಸಫರ್ ಆಗ್ತಾ ಇದ್ದರೆ ಮೋಷನ್ ಕಲರನ್ನು ಕೂಡ ನೀವು ಐಡೆಂಟಿಫೈ ಮಾಡ್ತಾ ಇರಬೇಕಾಗತ್ತೆ. ಇದರ ಜೊತೆಗೆ ಸ್ಕಿನ್ನಲ್ಲಿ ಎಲ್ಲ ಬ್ಲೀಡಿಂಗ್ ಸ್ಪಾಟ್ಸ್ಗಳು ಕಾಣಿಸಿಕೊಳ್ಬೋದು. ನೆಕ್ಸ್ಟ್, ಈ ಬ್ಲೀಡಿಂಗ್ ಜಾಸ್ತಿ ಆದರೆ ನೀವು ಬ್ಲೀಡಿಂಗ್ ಟೈಮಲ್ಲಿ ಏನೂ ಪ್ರಿಕಾಷನ್ಸ್ ತೆಗೆದುಕೊಳ್ಳದೆ ಅಥವಾ ಮೆಡಿಸಿನ್ಸ್ ತಗೊಳ್ ತೆಗೆದುಕೊಳ್ಳದೆ ಇದ್ದರೆ ಅದರಿಂದ ಶಾಕ್ ಆಗ್ಬೋದು, ಅಂದರೆ dengue shock syndrome ಅಂತ ಕರೀತಾರೆ. ಸೊ ಯಾವಾಗ ಬ್ಲೀಡಿಂಗ್ ಜಾಸ್ತಿಯಾಗಿ ಸರ್ಕ್ಯುಲೇಟರಿ ಫೇಲ್ಯೂರ್ ಆಗುತ್ತೋ ಆಗ ಜನ ಈ dengue ಶಾಕ್ ಸಿಂಡ್ರೋಮಿಂದಾಗಿ ಸಾವಿಗೆ ಒಳಗಾಗಬಹುದು. ಹಾಗಾಗಿ ಬರೀ dengue ಜ್ವರ ಬಂದರೆ ಎಲ್ಲರೂ ಸಾಯ್ತಾರೆ ಅಂತ ಏನೂ ಇಲ್ಲ, dengue ಜ್ವರದಿಂದ ಆಗುವ ಕಾಂಪ್ಲಿಕೇಶನಿಂದ ಜನ ಸಾವಿಗೀಡಾಗ್ಬೋದು. ಹಾಗಾದರೆ ಈ dengue ಜ್ವರವನ್ನು ಐಡೆಂಟಿಫೈ ಮಾಡೋದು ಹೇಗೆ? ಇದಕ್ಕೆ dengue ಆ್ಯಂಟಿಜನ್ ಟೆಸ್ಟನ್ನು ಮಾಡಿಸ್ಕೋಬೇಕಾಗತ್ತೆ. ಸೊ ಜೊತೆಗೆ ಬ್ಲೀಡಿಂಗ್ ಇದ್ದರೆ ಪ್ಲೇಟ್ಲೆಟ್ ಕೌಂಟನ್ನು ರೆಗ್ಯುಲರ್ ಆಗಿ ಮಾನಿಟರ್ ಮಾಡ್ತಾ ಇರಬೇಕಾಗತ್ತೆ. ಸೊ ಸಪೋಸ್ ಪ್ಲೇಟ್ಲೆಟ್ ಕೌಂಟ್ ಐವತ್ತು ಸಾವಿರ ಅಥವಾ ನಲವತ್ತು ಸಾವಿರದಿಂದ ಕಡಿಮೆ ಬಂದರೆ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಅಗತ್ಯ ಇರುತ್ತೆ. ಹಾಗಾದರೆ ಈ dengue ಜ್ವರವನ್ನು ಪ್ರಿವೆಂಟ್ ಮಾಡೋದು ಹೇಗೆ? Prevent prevention is better than cure ಅಂತ ಹೇಳ್ತಾರೆ. ಸೊ ಪ್ರಿವೆಂಟ್ ಮಾಡಬೇಕು ಅಂತಂದರೆ ಸೊಳ್ಳೆ ಉತ್ಪತ್ತಿಯಾಗೋದನ್ನು ತಡೆಗಟ್ಟಬೇಕು. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಎಲ್ಲೂ ನೀರು ನಿಲ್ಲದ ಹಾಗೆ ಜಾಗ್ರತೆ ವಹಿಸ್ಕೊಳ್ಬೇಕು. ಹಾಗೆ ಮನೆಯಲ್ಲಿ ಕೂಡ ಬರೀ ಬೆಡ್ರೂಮಲ್ಲಿ ಅಷ್ಟೇ ಅಲ್ಲ, ಎಲ್ಲ ವಿಂಡೋಸ್ಗಳಿಗೆ, ಡೋರ್ಗಳಿಗೆ ಸೊಳ್ಳೆ ಪರದೆ ಸೊಳ್ಳೆ ಪರದೆಯನ್ನು ಬಳಕೆ ಮಾಡಬೇಕು. ಹೀಗೆ ಸೊಳ್ಳೆ ಉತ್ಪತ್ತಿಯನ್ನು ತಡೆಗಟ್ಟಬಹುದು. ಟ್ರೀಟ್ಮೆಂಟ್ ಅಂತ ಬಂದರೆ dengue ಜ್ವರಕ್ಕೆ ಸ್ಪೆಸಿಫಿಕ್ ಆದ ಟ್ರೀಟ್ಮೆಂಟ್ ಇಲ್ಲ. ಯಾಕಂದರೆ ಅದು viral fever ಆಗಿರೋದ್ರಿಂದ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಅಂತ ಇಲ್ಲ, ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಅಷ್ಟೇ. ಸಪೋಸ್ ಟೆಂಪರೇಚರ್ ಇದ್ದರೆ ಅದಕ್ಕೆ ಬೇಕಾದ ಮೆಡಿಸಿನ್ಸ್, ಅಥವಾ ಪ್ಲೇಟ್ಲೆಟ್ ಕಡಿಮೆ ಆಗಿದ್ದರೆ ಪ್ಲೇಟ್ಲೆಟ್ ಟ್ರಾನ್ಸ್ಫ್ಯೂಷನ್ ಮಾಡಿ ಮಾಡಬೇಕಾಗಿ ಬರ್ಬೋದು. ಜೊತೆಗೆ ಮೈಕೈ ನೋವಿಗೆ ನೋವಿನ ಮೆಡಿಸಿನ್ಸ್. ಸೊ ಸ್ಪೆಸಿಫಿಕ್ ಆದ ಟ್ರೀಟ್ಮೆಂಟ್ ಅಂತ ಇಲ್ಲ. ಸೊ ಹಾಗಾಗಿ dengue ಜ್ವರವನ್ನು ಬಾರದ ಹಾಗೆ, ಮಾಸ್ಕಿಟೋ ಉತ್ಪತ್ತಿ ಆಗದ ಹಾಗೆ ಪ್ರಿವೆನ್ಷನ್ ಮಾಡೋದು ಅತಿ ಅಗತ್ಯ.